ದಸರಾ ಕ್ರೀಡಾಕೂಟಕ್ಕೆ ಚಾಲನೆ, ಕ್ರೀಡೆಗಳಿಂದ ಆರೋಗ್ಯ ಸಮೃದ್ಧಿ. ನಗರಸಭೆ ನೂತನ ಅಧ್ಯಕ್ಷ ಮೌಲಾ ಸಾಬ್. ಗಂಗಾವತಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ಶನಿವಾರದಂದು ಸಂಭ್ರಮದಿಂದ ಜರುಗಿತು. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಇಲಾಖೆ ಹಾಗೂ ಯೋಜನೆ ಸಬಲೀಕರಣ ನೇತೃತ್ವದಲ್ಲಿ ಆಯೋಜಿಸಿದ ಕ್ರೀಡಾಕೂಟದಲ್ಲಿ ನಗರಸಭೆಯ ನೂತನ ಅಧ್ಯಕ್ಷ ಮೌಲಾ ಸಾಬ್ ಉದ್ಘಾಟಿಸಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಮಹೋತ್ಸವದ ಅಂಗವಾಗಿ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ಸೇರಿದಂತೆ ಯೋಜನಾ ಸಬಲೀಕರಣ ಇಲಾಖೆ ನೇತೃತ್ವದಲ್ಲಿ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕವಾದ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದ್ದು, ಸುಮಾರು ಮೂವತ್ತು ತಂಡಗಳಿಂದ ಕಬಡ್ಡಿ ಪಂದ್ಯಾವಳಿ, ಮಹಿಳೆಯರಿಗೆ ವಿಶೇಷವಾಗಿ ವಾಲಿಬಾಲ್, ಥ್ರೋಬಾಲ್, ಓಟದ ಸ್ಪರ್ಧೆ ಸೇರಿದಂತೆ ಮತ್ತಿತರ ಕ್ರೀಡೆಗಳನ್ನು ನಡೆಸಲಾಗಿದ್ದು, ಇದರಿಂದ ಪ್ರತಿಯೊಬ್ಬರೂ ವಿದ್ಯಾರ್ಥಿಗಳು ಸೇರಿದಂತೆ ಸರ್ವರು ಭಾಗವಹಿಸಿ ಕ್ರೀಡಾಕೂಟದ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ನಗರಸಭೆಯ ಉಪಾಧ್ಯಕ್ಷೆ ಪಾರ್ವತಮ್ಮ ದುರ್ಗೇಶ್ ದೊಡ್ಡಮನಿ ಮಾತನಾಡಿ, ದಸರಾ ಮಹೋತ್ಸವ ಒಂಬತ್ತು ದಿನಗಳ ಕಾಲ ಆಚರಿಸಲಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಕ್ರೀಡಾಕೂಟಕ್ಕೆ ವಿಶೇಷ ಆದ್ಯತೆಯನ್ನ ಕಲ್ಪಿಸಲಾಗುತ್ತದೆ. ಆರೋಗ್ಯವಂತ ವ್ಯಕ್ತಿ ನಿಜವಾದ ದೇಶದ ಸಂಪತ್ತು. ಯುವಕರು ದುಷ್ಟ ಚಟಗಳಿಗೆ ಒಳಗಾಗದೆ ಕ್ರೀಡಾ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಸಾಧನೆಗೆ ಮುಂದಾಗಬೇಕೆಂದು ಹೇಳಿದರು. ಮುಖಂಡ ಅಲ್ತಾಫ್ ಬಿಚ್ಕತ್ತಿ, ಯುವಜನ ಸೇವಾ ಇಲಾಖೆಯ ವಿಠಲ್ ಜಾಲಗೌಡರ್, ತಾಲೂಕು ಪಂಚಾಯಿತಿ ಇಲಾಖೆಯ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀದೇವಿ, ತಹಶೀಲ್ದಾರ್ ಯು ನಾಗರ, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ರಾಮಚಂದ್ರಪ್ಪ ಸೇರಿದಂತೆ ಗಂಗಾವತಿ ನಗರ ಸೇರಿದಂತೆ ಗ್ರಾಮಾಂತರ ಪ್ರದೇಶದಿಂದ ಕ್ರೀಡಾಪಟುಗಳು, ದೈಹಿಕ ಶಿಕ್ಷಕರು ಪಾಲ್ಗೊಂಡಿದ್ದರು.
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ವನ್ನಿನ ಗಣಿ, ಕಬೀರರ ಭಾರತ ಜನನಿಯ ತನುಜಾತೆ, ತೈಲಪ ಹೊಯ್ಸಳರಾಡಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್.
ಸಂತ ಮಕಂದ್ ಸರ್ ಅವರಿಗೆ ಕೇಳಿಕೊಳ್ಳುತ್ತೇವೆ.
ಎಲ್ಲರೂ ಬರ್ರಿ. ವೇದಿಕೆ ಮೇಲಿರುವ
ಮೈಕ್ ತಗೋ ಕೈಯಾಗ.
ವೇದಿಕೆ ಮೇಲಿರ್ತಕ್ಕಂಥ ಅಧ್ಯಕ್ಷರು, ಸರ್ವ ಆ, ಎಲ್ಲ ಗಣ್ಯ.
ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಕೆಲಸದ ನಿಮಿತ್ತ ನಿನ್ನೆ ರಾತ್ರಿ ತಾನೇ ಊರಿಗೆ ಹೋಗಿದ್ದಾರೆ. ಅವರ ಪರವಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ನಗರಸಭೆಯ ಉಪಾಧ್ಯಕ್ಷರು ಹಾಗೂ ವೈದ್ಯಾಧಿಕಾರಿಗಳು, ಕ್ರೀಡಾಭಿಮಾನಿಗಳು, ಕ್ರೀಡಾಪಟುಗಳು, ಆಮೇಲೆ ದೈಹಿಕ ಶಿಕ್ಷಕರು, ಅದರ ವಿಶೇಷವಾಗಿ ನಮ್ಮ ವೆಂಕಣ್ಣ ಸರ್ ನನ್ಗೆ ಆತ್ಮೀಯರು ಮೊದಲಿದ್ದನು. ಅವರು ಅವ್ರದ್ದು ಪರಿಶ್ರಮ ಬಹಳ ಇದೆ. ಆಮೇಲೆ ಸಮಾಜ ಸೇವೆಯಲ್ಲಿ ಸದಾ ತನ್ನದೇ ಆದ ಒಂದು ಛಾಪು ಮೂಡಿಸುವಂತ ನಮ್ಮ ಅಣ್ಣನ ಮಗ, ಅವರಪ್ಪ ನಾವು ಅಂತಂದ್ರೆ ಏನು ನಡೆದೀವಿ, ನಮ್ಮ ಜಾಫರ್ ಸಾಹೇಬ್ ಅಣ್ಣವ್ರ ಮಗ ಅಲ್ತಾಫ್ ಹುಸೇನ್ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಇದು ಈ ಕ್ರೀಡಾಪಟುಗಳಲ್ಲಿ ಉತ್ಸಾಹ ನೋಡಿದ್ರೆ ಇದೊಂದು ನಮ್ಮ ನಾಡಹಬ್ಬ. ಬೇರೆ ಕ್ರೀಡೆಗೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ ಅಂತ ಸರ್ ಹೇಳಿದ್ರು. ಇದು ನಾಡಹಬ್ಬದ ವಿಶೇಷವಾಗಿ ಸಂತೋಷ ಪಡುವಂಥದ್ದು. ಇದಕ್ಕೆ ಒಂದು ಈ ಕ್ರೀಡೆಗೆ ವಯಸ್ಸಿಲ್ಲ, ಇದು ಮುಪ್ಪಿಲ್ಲ, ಇದು ಯಾವಾಗಲೂ ಯೌವನದಲ್ಲಿ ಇರ್ತದೆ. ನಮ್ಮ ಗಂಗಾವತಿ ತಾಲೂಕು ಮಟ್ಟದ ಈ ಕಾರ್ಯಕ್ರಮದಲ್ಲಿ ನಮ್ಮ ಕ್ರೀಡಾಪಟುಗಳು ತಾಲೂಕು ಮಟ್ಟದಲ್ಲಿ ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಯಾವಾಗಲೂ ಹೆಸರು ಮಾಡಿ ನಮ್ಮದೇ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಹೆಸರು, ಒಂದು ತನ್ನದೇ ಆದ ಛಾಪು ಮೂಡಿಸಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ನಮ್ಮ ನೆಚ್ಚಿನ ಶಾಸಕರ ಪರವಾಗಿ ತಮ್ಮೆಲ್ಲರಿಗೂ ಶುಭಾಶಯವನ್ನು ತಿಳಿಸುತ್ತಾ ನನ್ನನ್ನು ಮಾತಾಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟಂತವರಿಗೆ ತಮ್ಮನ್ನೆಲ್ಲರೂ ನಮಸ್ಕಾರ ಎರಡು ಮಾತು.
ಇಪ್ಪತ್ತೈದನೇ ಸಾಲಿನ ಗಂಗಾವತಿ ಅಖಂಡ ಗಂಗಾವತಿ ತಾಲೂಕಿನ ಗಂಗಾವತಿ ತಾಲೂಕಿನ ಮಹಿಳೆಯರಿಗೆ ಮತ್ತು ಪುರುಷರಿಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಂಗಾವತಿ ತಾಲೂಕಿನ ತಾಲೂಕಾ ಕ್ರೀಡಾಂಗಣದಲ್ಲಿ ಈ ಒಂದು ತಾಲೂಕಾ ಮಟ್ಟದ ದಸರಾ ಕ್ರೀಡಾಕೂಟ ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಕ್ಷೇತ್ರದ ಶಾಸಕರಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು, ನಗರಸಭೆ ಅಧ್ಯಕ್ಷರು, ಅಧಿಕಾರಿಗಳು ಎಲ್ಲ ನಾವು ಅವರನ್ನ ಆಹ್ವಾನಿಸಿದ್ದೇವೆ. ಕಾರಣಾಂತರಗಳಿಂದ ಕೆಲವು ಜನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕೆಲವು ಜನ ಕೆಲವೇ ಕೆಲವು ಜನ ಕೆಲಸದ ಒತ್ತಡ ನಿಮಿತ್ತ ಅಂತೇಳಿ ಸಂಪರ್ಕ ಮಾಡಿದ ಹೊತ್ನಾಗ ಅವರು ಔಟ್ ಆಫ್ ಸ್ಟೇಷನ್ ಇದ್ದರು. ಆದರೆ ಇದ್ದಂಥವ್ರನ್ನ ಕರ್ಕೊಂಡು ನಾವು ನಗರಸಭೆ ಅಧ್ಯಕ್ಷರಂಥ ಮೌಲಾ ಸಾಹೇಬ್ರ ನೇತೃತ್ವದಲ್ಲಿ ನಾವು ಈ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ್ದೇವೆ. ಸರಿಸುಮಾರು ಮೂವತ್ತು ಕಬಡ್ಡಿ ಪಂದ್ಯಾವಳಿಗಳು, ಇಪ್ಪತ್ತ್ನಾಲ್ಕು ಖೋ ಖೋ ಪಂದ್ಯಾವಳಿಗಳು, ವಾಲಿಬಾಲ್, ಥ್ರೋಬಾಲು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಆಟ ಆಡ್ತಾ ಇದ್ವಿ. ನಂತರದಲ್ಲಿ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಈ ಗುಂಪು ಆಟಗಳು ಮುಗಿದ ತಕ್ಷಣ ಅಥ್ಲೆಟಿಕನ್ನು ಆಡಿಸ್ತಾ ಇದ್ದೀವಿ. ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಅಧ್ಯಕ್ಷರು ಆ, ಮತ್ತು ಕಾರ್ಯದರ್ಶಿಗಳು, ಎಲ್ಲ ದೈಹಿಕ ಶಿಕ್ಷಕರು ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿದ್ದಾರೆ. ಸಾಂಗವಾಗಿ ಕ್ರೀಡಾಕೂಟ ನಡೀತಾ ಇದೆ.